ಎಲ್ರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಈ ದಿವಸ ಕರಸ್ಥಳ ನಾಗಲಿಂಗ ಶಿವಯೋಗಿಗಳ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಮರ ಬೆಳೆ ಮರ ನೆಡೆ ಮರ ಮರ ಬೆಳೆಸಿ ಧರೆಯನ್ನು ಉಳಿಸಿ ಅನ್ನುವಂಥ ಒಂದು ಸಣ್ಣ ಅಭಿಯಾನವನ್ನು, ಪ್ರಾಕೃತಿಕ ಜಾಗತಿಕ ತಾಪಮಾನವನ್ನು ಕಮ್ ಕಡಿಮೆ ಮಾಡಲಿಕ್ಕೋಸ್ಕರ ಒಂದು ಒಂದಷ್ಟು ಗಿಡಗಳನ್ನು ನೆಟ್ಟು ಈ ಒಂದು ಅಭಿಯಾನ ಅಭಿಯಾನ ಅಭಿಯಾನವನ್ನು ಶುರು ಮಾಡಿರ್ತಕ್ಕಂಥದ್ದು. ಇದರ ಮುಖ್ಯ ಉದ್ದೇಶ ಎಲ್ಲ ಎಲ್ಲರಲ್ಲೂ ಕೂಡ ಆ ಪ್ರಕೃತಿಯ ಬಗ್ಗೆ ಒಂದು ಅಭಿಮಾನವನ್ನು, ಒಂದು ಹೊಂದಾಣಿಕೆಯನ್ನು ಬೆಳೆಸುವಂತಹ ಒಂದು ಉದ್ದೇಶದಿಂದ ಈ ಒಂದು ಅಭಿಯಾನವನ್ನು ಶುರು ಮಾಡಿರ್ತಕ್ಕಂಥದ್ದು. ಈ ಒಂದು ಅಭಿಯಾನ ಅಭಿಯಾನಕ್ಕೆ ಈ ತಾಲೂಕಿನ ಎಲ್ಲ ಯುವಕರು, ಎಲ್ಲ ಪೋಷಕರು ಮತ್ತು ಪರಿಸರದ ಅಭಿಮಾನಿಗಳೆಲ್ಲರೂ ಕೂಡ ತಮ್ಮ ಮನೆ ಮುಂದೆ ಅಥವಾ ಎಲ್ಲೇ ಅವಕಾಶ ಸಿಗುತ್ತೆ ಅಲ್ಲಿ ಒಂದಷ್ಟು ಗಿಡಗಳನ್ನು ನೆಟ್ಟು ಆ ಪರಿಸರದ ಬಗ್ಗೆ ಒಂದಷ್ಟು ಅಭಿಮಾನವನ್ನು ಬೆಳೆಸಿಕೊಂಡು ಎಲ್ಲರೂ ಕೂಡ ಪರಿಸರದ ಬಗ್ಗೆ ಪ್ರೀತಿಯನ್ನು ಹುಟ್ಟುವ ಹುಟ್ಟಿಸಿಕೊಳ್ಳುವಂತಹ ಒಂದು ಕೆಲಸವನ್ನು ಎಲ್ಲರೂ ಕೂಡ ಮಾಡಿ ಅನ್ನುವಂಥ ಮುಖಾಂತರ ಈ ಒಂದು ಅಭಿಯಾನದ ಮುಖಾಂತರ ಒಂದು ಕರೆಯನ್ನು ಕೊಡ್ತೀವಿ. ಎಲ್ಲರೂ ಭಕ್ತಿಯ ಶರಣ ಶರಣಾರ್ಥಿ.